ಗಾಂಧಿನೂ ಕೂಡ ಗಾಂಧಿ ಮಗ ಮದುವೆ ಆಗಿದ್ದು ರಾಜಾಜಿ ಮಗಳನ್ನು. ಗಾಂಧಿ ವೈಶ್ಯ, ರಾಜಾಜಿ ಬ್ರಾಹ್ಮಣ್. ಆಮೇಲೆ ಒಂದು ತೀರ್ಮಾನ ತಗೋತಾರೆ ಗಾಂಧಿ, ನನ್ನ ಆಶ್ರಮದಲ್ಲಿ ಅಂತರ್ಜಾತೀಯವಲ್ಲದ ವಿವಾಹಕ್ಕೆ ಯಾವುದಕ್ಕೂ ನಾನು ಅವಕಾಶ ಕೊಡಲ್ಲ, ಅಂದರೆ ಅಂತರ್ಜಾತಿ ವಿವಾಹ ಆಗಬೇಕು. ಅಂದರೆ ಸೆಕ್ಯುಲರಿಸಮ್ ಅಂದರೆ ಅದು ಇಂಟರ್ ರಿಲಿಜನ್ ಆಗ್ಬೋದು, ಇಂಟರ್ ಕ್ಯಾಸ್ಟ್ ಆಗ್ಬೋದು. ಇದರಿಂದ ಸಾಮಾಜಿಕ ಸಮಾನತೆಯನ್ನು ನಾವು ಸಾಧಿಸ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ. ಇದು ಸೆಕ್ಯುಲರಿಸಮ್ ಬಗ್ಗೆ ಅವರ ಏನು ತೆಗೆದುಹಾಕಬೇಕು ಅಂತ ಹೇಳ್ತಾರೆ. ಅಂದರೆ ಸೆಕ್ಯುಲರಿಸಮ್ ತೆಗೆದುಹಾಕಿದರೆ ಜಾತಿ ವ್ಯವಸ್ಥೆ ಉಳಿಯುತ್ತೆ, ಈ ಶ್ರೇಣೀಕೃತ ಸಮಾಜವನ್ನು ಉಳಿಸ್ಬೇಕು ಅನ್ನೋದ್ರೊಳಗೆ ಅವ್ರು ಪೂರಕ ಇದ್ದಾರೆ. ಇದು ನಿಮ್ಮ ವಿಮರ್ಶೆ ಏನಿದೆ, ನೀವು ಪ್ರಶ್ನೆ ಕೇಳಿದ್ರೆ ನಾನು ಅರ್ಥಕೊಂಡಿದ್ದು ನಾನು ಹೇಳ್ತೇನೆ. ನೆಕ್ಸ್ಟ್ ಇನ್ನೊಂದು ಪುಟ ಕೊಟ್ಟಿದ್ದೆ ನಿಮ್ಮ ಕೈಗೆ, 169 ಪೇಜ್. ಸಿ, ನಾವು ಇಲ್ಲಿ ಇಷ್ಟು ಜನ ಇದ್ದೇವೆ. Whether you are against the federal system, ನಾವು ಫೆಡರಲ್ ಸಿಸ್ಟಮ್ ಪರವಾಗಿದ್ದೀವಿ, ಫೆಡರಲ್ ಸಿಸ್ಟಮ್ ಬೇಡ ಅಂತ ಇವ್ರು ಹೇಳ್ತಾರೆ. ಫೆಡರಲ್ ಸಿಸ್ಟಮ್ ಒಕ್ಕೂಟ ವ್ಯವಸ್ಥೆ, ಇವತ್ತು ಈ ದೇಶದಲ್ಲಿ ಒಕ್ಕೂಟ ವ್ಯವಸ್ಥೆ ಇದೆ. ಕರ್ನಾಟಕ ಗೌರ್ಮೆಂಟ್ ಇದೆ, ತಮಿಳು ಗೌರ್ಮೆಂಟ್ ಇದೆ, ಕೇರಳದ ಒಂದು ಗೌರ್ಮೆಂಟ್ ಇದೆ, ಆಂಧ್ರದ ಎಲ್ಲ ದೇಶದ ಎಲ್ಲ ರಾಜ್ಯಗಳಲ್ಲಿ ಆ ಭಾಷೆ ಆಧಾರದ ಮೇಲೆ ಹೆಚ್ಚು ಕಡಿಮೆ ಭಾಷಾವಾರು ಪ್ರಾಂತ್ಯಗಳನ್ನು ಮಾಡಿದ್ದಾರೆ. ಸಿ, ಈ ಗೌರ್ಮೆಂಟ್ಗಳನ್ನ ತೆಗೆದು ಹಾಕಬೇಕು ಅಂತಕ್ಕಂಥದ್ದು ಅವ್ರ ನಿಲುವು. ನಾವು ಅದರ ವಿರುದ್ಧ ಇದ್ದೀವಿ. Our constitution stands with the federal system, Congress stands with the federal system. ಈಗ ಭಾಷೆ ಉಳಿಬೇಕು. ಕರ್ನಾಟಕದಲ್ಲಿ ಕನ್ನಡ ಭಾಷೆ ಉಳಿಸ್ಕೊಳ್ಳೋಕ್ಕೆ ಸರ್ಕಾರ ಹೋರಾಟ ಮಾಡ್ತಾ ಇದೆ. ನಾನು ತಂದಿರತಕ್ಕಂಥ ಏನು ಅಮೆಂಡ್ಮೆಂಟ್ ಇದೆ, ಅದು ಇವತ್ತು ರಾಷ್ಟ್ರಪತಿ ಭವನದಲ್ಲಿ ಉಳ್ಕೊಂಡಿದೆ. ಕನ್ನಡನ ಮಾಧ್ಯಮ ಮಾಡಬೇಕು ಅಪ್ ಟು ಫಿಫ್ತ್ ಸ್ಟ್ಯಾಂಡರ್ಡ್ ಅಂತ ಏನು ನಾವು ಇನ್ಯಾಕ್ಟ್ಮೆಂಟನ್ನು ನಾವು 15ರಲ್ಲಿ ನಾವು ರೆಸಲ್ಯೂಷನ್ ಮಾಡಿದ್ವಿ ಶಾಸನಸಭೆಯಲ್ಲಿ. That is ನಾವು it is pending before this President of India, ಅವರ ಆಫೀಸರ್ ಕುಳಿತಿದೆ. ಈ ರಾಜ್ಯ ಭಾಷೆಗಳನ್ನು ಉಳಿಸ್ಕೊಳ್ಳೋದಕ್ಕೆ ಹೋರಾಟ ಮಾಡ್ತಾ ಇದ್ದಾರೆ ಇವರು. ಹಿಂದಿಯನ್ನು ತರಬೇಕು, ಸಂಸ್ಕೃತ ಉಳಿಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಅವರು ಸ್ಪಷ್ಟಪಡಿಸ್ಬೇಕು ಅನ್ನೋದು, ಕನ್ನಡ ಭಾಷೆಗೆ ನಾವು ವಿರುದ್ಧ ಇದ್ದೇವೆ, ರಾಜ್ಯ ಭಾಷೆಗಳ ಅಗತ್ಯ ಇಲ್ಲ, ಫೆಡರಲ್ ಸಿಸ್ಟಮ್ ಅದು ನೇರವಾಗಿ ಹೇಳಿ. ಮುಂದೆ ಮಾಡೋದಕ್ಕೆ ಈಗ ಯಾಕೆ ಮಾಡಬೇಕು ಅದನ್ನು ಅಂದರೆ, ಅದನ್ನು ಹೇಳಿಬಿಟ್ರೆ ನಾಳೆ ಓಟ್ ಬರೋಲ್ಲ ಅನ್ನೋ ಕಾರಣಕ್ಕಾಗಿ. ಅಂದರೆ ಅವರ ಹಿಡನ್ ಅಜೆಂಡಾ ಆ ರೀತಿ ಇದೆ. ಸಿ, ನನಗೆ ಮಾಧ್ಯಮದ ಮಿತ್ರರ ವಿಶ್ಲೇಷಣೆಗಳು ಕೂಡ ಉಂಟು. ನನಗೆ ಇವತ್ತೇ ಉತ್ತರ ಬೇಕು ಅಂತಿಲ್ಲ, ಇದನ್ನು ವಿಮರ್ಶೆ ಮಾಡಬೇಕು ಅಂತಕ್ಕಂಥ ನನ್ನ ಅಪೇಕ್ಷೆ. ನೆಕ್ಸ್ಟ್, ಈಗ ಮೋದಿಯವರು 1923ರಲ್ಲಿ, ಮೊನ್ನೆ 24ರಲ್ಲಿ ಮತ್ತು 18ರಲ್ಲಿ ಈ ದೇಶಾದ್ಯಂತ ಪ್ರಚಾರ ಭಾಷಣ ಮಾಡುವಾಗ ಈ ಕಾನ್ಸ್ಟಿಟ್ಯೂಷನನ್ನು ಹಾಳು ಮಾಡ್ತಿರೋರು ಕಾಂಗ್ರೆಸ್ನವರು, ನಾವು ಈ ಸಂವಿಧಾನವನ್ನು ಉಳಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ.
ನನಗೆ ಅದಕ್ಕೆ ಕ್ಲಾರಿಫಿಕೇಷನ್ ಬೇಕು. ಈ ರಾಜ್ಯದ ನಮ್ಮ ವಿರೋಧ ಪಕ್ಷ ನಾಯಕರು, ರಾಜ್ಯದ ಅಧ್ಯಕ್ಷರು ಅವ್ರು ಏನು ಓದ್ಕೊಂಡಿದ್ದಾರಾ ಇಲ್ವೋ ಈ ಚಿಂತನ ಗಂಗಾ, ಅಥವಾ ನಾವೇನಾದ್ರು ಅವ್ರಿಗೆ ಕಳಿಸ್ಕೊಡ್ಬೇಕಾ? ಯಾಕೆಂದರೆ ಕೆಲವು ಸರಿ ಏನಾಗುತ್ತೆ, ಸಾರ್ವಜನಿಕ ಬದುಕಿನಲ್ಲಿ ಅಧಿಕಾರ ಹಣಕ್ಕಾಗಿ ಪಾರ್ಟಿ ಹಿಡಿದು ಹೋಗಿಬಿಡ್ತಾರೆ, ಓದೋದೇ ಇಲ್ಲ, ಅವ್ರದ್ದು ಹಿಂದಿನ ಪರಿಸ್ಥಿತಿ ಏನು ಗೊತ್ತಿಲ್ಲ. ಬೆಳಗ್ಗೆ ಬಂದು ನೀವು ಕೇಳಿದ ತಕ್ಷಣ ಬಾಯಿಗೆ ಬಂದಿದ್ದು ಒಂದು ಹೇಳಿ ಮನೆಗೆ ಹೋಗಿಬಿಡ್ತಾರೆ. ಸರಿ, ಎಲ್ಲೋ ಒಂದು ಕಡೆ ಇವ್ರು ಓದ್ಕೊಂಡಿದ್ದಾರಾ ಇಲ್ಲ ಅನ್ನೋದು ನಂಗೆ ಡೌಟ್ ಇದೆ. ಇದರೊಳಗೆ ಏನು ಹೇಳ್ತಾರೆ?
ಅಲ್ಲ, ಎಲ್ಲ ಪಾರ್ಟಿಗಳ ರಾಜಕೀಯ ವ್ಯವಸ್ಥೆ ಹಂಗಿದೆಯಲ್ಲ ಸರ್, ಒಬ್ಬ.
ಅಲ್ಲ ಅಂತ ಹೇಳಲ್ಲ, ಭ್ರಷ್ಟಾಚಾರ ಎಲ್ಲ ಪಾರ್ಟಿಯಲ್ಲೂ ಇದೆ, ಎಲ್ಲ ಪಾರ್ಟಿಯವರು ಇದ್ದಾರೆ. ದೇಶದ ಅದು ವ್ಯಕ್ತಿಗತವಾಗಿರ್ತಕ್ಕಂಥ ನಿರ್ಣಯಗಳು. ಅದು it is not the policy of the party, it is not the, ಈಗ ನಾನೇನಾದ್ರು ತಪ್ಪು ಮಾಡಿದೆ, ನಾನು ಭ್ರಷ್ಟಾಚಾರ ಮಾಡಿದೆ, it is a offence made by me. ಹೌದು, 100%. ಅದು ಪಕ್ಷದ ಸಿದ್ಧಾಂತದಲ್ಲ, ಅದು ಪಕ್ಷದ ಸಿದ್ಧಾಂತದ ಬರಲ್ಲ, ಅದು ಅವರೇ ಹೇಳಬೇಕು. ಆದ್ದರಿಂದ ಅದರೊಳಗೇನು ಇದಿಲ್ಲ. ಸೊ ಇದರೊಳಗೆ ಏನು ಹೇಳ್ತಾರೆ, 227 ಪೇಜ್ 227ರಲ್ಲಿ ನಾನು ನಿಮಗೆ ಕೈ ಕೊಟ್ಟಿದ್ದೇನೆ. ಪೇಜ್ 227ರಲ್ಲಿ ಸ್ವಲ್ಪ ಮಾತ್ರ ಓದ್ತೀನಿ. One country, one state, one legislature, one legislature ಅಂದರೆ ಒನ್ ಸಂಸತ್ತು, one executive with no trace of fragmentational, regional, sectarian, linguistic. ಅಂದರೆ ಸ್ಟೇಟ್ ಗೌರ್ಮೆಂಟ್ಸ್ ಇರಬಾರ್ದು ಅಂತ. ಭಾಷಣ ಮಾಡೋದೇನು? ಭಾಷಣ ಮಾಡೋದು ಈ ದೇಶದ ಏಕತೆಗೆ. ಅಷ್ಟಕ್ಕೆ ಮಾತ್ರ ನಿಲ್ಲಿಲ್ಲ. ನೆಕ್ಸ್ಟ್ ಸೆಂಟೆನ್ಸ್ ನೋಡಿ, next sentence, let the constitution be re examined and redrafted. ಏನರ್ಥ ಇದು? ಇದನ್ನು ಮರುಪರಿಶೀಲನೆ ಮಾಡಬೇಕು ಮತ್ತು ಹೊಸದಾಗಿ ಬರೀಬೇಕು ಅಂತ. ಇದರೊಳಗೆ ಏನಿದೆ? ಕಾನ್ಸ್ಟಿಟ್ಯೂಷನ್ ತೆಗಿಬೇಕಂತಲೇ ಇರೋದು ಇದರೊಳಗೆ. ಈ ಕಾನ್ಸ್ಟಿಟ್ಯೂಷನ್ ಬೇಡ, ಈ ಕಾನ್ಸ್ಟಿಟ್ಯೂಷನನ್ನು ಮರುಪರಿಶೀಲನೆ ಮಾಡಬೇಕು ಮತ್ತು ರೀಡ್ರಾಫ್ಟ್ ಮಾಡಬೇಕು ಅಂತ ಕನ್ನಡ ಅದೇ ಅರ್ಥ ಕೊಡ್ತಕ್ಕಂಥದ್ದು. ಈಗ ಯಾಕೆ ಸುಳ್ಳು ಯಾಕೆ ಹೇಳಬೇಕು ರಾಷ್ಟ್ರದ ಜನರಿಗೆ? ನಾವು ಕಾನ್ಸ್ಟಿಟ್ಯೂಷನನ್ನು ಉಳಿಸ್ತೀವಿ, ಬೆಳೆಸ್ತೀವಿ ಅಂತಕ್ಕಂಥ. ನಾವು ತಂದಿರ್ತಕ್ಕಂಥ ತಿದ್ದುಪಡಿಗಳೇ ಬೇರೆ, ಇದರ ಆಶಯಗಳಿಗೆ ವಿರುದ್ಧವಾಗಿರ್ತಕ್ಕಂಥ ಯಾವ ತಿದ್ದುಪಡಿಗಳನ್ನು ನಾವು ತಂದಿಲ್ಲ. ಕಾಂಗ್ರೆಸ್ನವ್ರು ತಂದಿರ್ತಕ್ಕಂಥ ತಿದ್ದುಪಡಿಗಳು ಯಾವುದೂ ಕೂಡ ದೇಶದ ಹಿತಾಸಕ್ತಿಯನ್ನು ಕಡೆಗಣಿಸಿ ಮಾಡ್ತಕ್ಕಂಥ ಯಾವುದನ್ನು ಕೂಡ ನಾವು ತಿದ್ದುಪಡಿ ತಂದಿಲ್ಲ. ಎಲ್ಲವೂ ಕೂಡ ಪೂರಕವಾಗಿರ್ತಕ್ಕಂಥದ್ದು ಮತ್ತು ಸಂವಿಧಾನ ಪೀಠ ಅದನ್ನು ಅಪ್ಹೆಲ್ಡ್ ಮಾಡಿರ್ತಕ್ಕಂಥದ್ದು. ಒಂದು ನೆಕ್ಸ್ಟ್, ಈಗ ನಾನು ತಮ್ಮ ಮೂಲಕ ಕೇಳ್ಕೊಳ್ತಕ್ಕಂಥದ್ದು ಇಷ್ಟೇ. ಈ ದೇಶದಲ್ಲಿ ಯಾರ್ಯಾರು BJPಯವರು ರಾಜ್ಯಸಭೆ, ವಿಧಾನಸಭೆ, ವಿಧಾನ ಪರಿಷತ್ತು ಮತ್ತು ಅಧಿಕಾರಿ ವರ್ಗದವರು ಯಾರಾದರೂ ರಿಸರ್ವೇಷನ್ ಕೆಟಗರಿಯಲ್ಲಿ ಒಳಗೆ ಬಂದಿದ್ದರೆ ನಾನು ಅವ್ರನ್ನ ಕೈ ಮುಗಿದು ಕೇಳ್ಕೊಳ್ಳೋದು, ರಾಜೀನಾಮೆ ಕೊಟ್ಟು ಹೊರಗೆ ಬಂದು ಇದ್ರ ಪರ ಹೋರಾಟ ಮಾಡಿ, ರಿಸರ್ವೇಷನ್ ಬೇಡ ಅಂತ. ಅವ್ರ ಸಿದ್ಧಾಂತ ಇದು, ಅವ್ರ ಸಿದ್ಧಾಂತ ಅದು. ನಾನು ಹೇಳೋದು ನಾರಾಯಣ ಸ್ವಾಮಿಯವರಿಗೂ ಅಷ್ಟೇ ನಾನು ಹೇಳೋದು, ನೀವು ರಿಸೈನ್ ಮಾಡಿ ಹೊರಗೆ ಬಂದು ಚಿಂತನ ಗಂಗಾ ಪರವಾಗಿ ಹೋರಾಟ ಮಾಡಿ, ರಿಸರ್ವೇಷನ್ ಬೇಡ ಅಂತ ಹೇಳ್ತಾರೆ. ಬೇಡ ಅಂತ ಹೇಗೆ ಹೇಳ್ತಾರೆ?
Page 356 ಏನು ಹೇಳ್ತಾರೆ? Doctor Ambedkar had envisaged the special privileges for scheduled caste for only 10 years from the day we became republic in 1950, but it is going on being extended. ಇದನ್ನು ಮುಂದುವರ್ಸೋದ್ರಿಂದ ಗುಂಪುಗಳ ಉಳಿಯುತ್ತೆ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಗುಂಪುಗಳಾಗಿ ಉಳಿಯೋದು ಯಾವುದು? ಜಾತೀಯತೆಯನ್ನ, ರಿಸರ್ವೇಷನ್ನ? ರಿಸರ್ವೇಷನ್ ಉದ್ದೇಶ ಅದು ತಾತ್ಕಾಲಿಕನೇ. ಎಲ್ಲಿವರೆಗೆ ಅಸಮಾನತೆ ಇರುತ್ತೆ ಅಲ್ಲಿವರೆಗೆ ಮಾತ್ರ ರಿಸರ್ವೇಷನ್ ಬೇಕು ಅಂತ ಕೇಳ್ತಕ್ಕಂಥದ್ದು. ಅಸಮಾನತೆ ಮತ್ತು ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಅಸಮಾನತೆ ಇದ್ದ ಸಂದರ್ಭದಲ್ಲಿ ಅದನ್ನು ಸರಿಪಡಿಸುವ ದೃಷ್ಟಿಯಿಂದ. ಆದರೆ ಜಾತೀಯತೆ ಇದೆಯಲ್ಲ, ಅದು ಮಾಡಿದಷ್ಟು ಗುಂಪನ್ನು ಈ ರಿಸರ್ವೇಷನ್ ಮಾಡಲ್ಲ. ಅದು ಯಾತಕ್ಕೆ? ನಮ್ಮ ಹಿಂದೂಯಿಸಮ್ನಲ್ಲಿ ಈಗ ನಾನು ಹಿಂದೂ, ಹುಟ್ಟಿನಿಂದ ಇದ್ದು ನಾನು ಸಾಯೋವರೆಗೂ ಹಿಂದೂ ಆಗೇ ಇರ್ತೇನೆ. ನನಗೆ ಅದ್ರ ಬಗ್ಗೆ ನಾನು ಬೆಂಬಲಿಸ್ತವನು, ನಾನು ಅದ್ರ ಪರವಾಗೇ ಇರೋನು. ಆದರೆ ಏನು ಹೇಳುತ್ತಿದ್ದೋ, ನನ್ನ ತಂದೆ ಯಾವ ಜಾತಿನೋ ನಾನು ಆ ಜಾತಿ ಅಂತ ಡಿಕ್ಲೇರ್ ಮಾಡುತ್ತೆ. ರಿಸರ್ವೇಷನ್ ಅದು ಹೇಳಲ್ಲ. ರಿಸರ್ವೇಷನ್ ಇದೆ. It run Hindu ಧರ್ಮದಲ್ಲಿ the caste runs along with the blood. ಒಬ್ಬ ಮನುಷ್ಯನ ಜಾತಿ, ನಾನು ಬೆಳಗ್ಗೆ ಎದ್ದು ಇನ್ನೊಂದು ಜಾತಿ ಆಗಬೇಕು, ಇವ್ರ ಜಾತಿ ಆಗಬೇಕು, ಇವ್ರ ಜಾತಿ ಆಗಬೇಕು ಅಂದ್ರೆ ಆಗಲ್ಲ. It runs along with the blood. ಆ ಮನುಷ್ಯ ಮನುಷ್ಯನಿಗಿರ್ತಕ್ಕಂಥ ಏನಿದೆ, ಆ ಅಂತರ ಏನಿದೆ, ಅದನ್ನು ತೆಗೆದುಹಾಕಬೇಕು ಅಂತಕ್ಕಂಥದ್ದು ನಮ್ಮ ನಿಲುವು. ಕ್ರಮೇಣ ಆಗಬೇಕು ಅಂತ, ಇದು ತತ್ಕ್ಷಣದಲ್ಲಿ ಆಗದೇ ಇರ್ಬೋದು, ಬಟ್ ಆ ನಿಟ್ಟಿನಲ್ಲಿ ನಮ್ದೇನು ಕ್ರಮ ಇರಬೇಕು ಅದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಅದಕ್ಕೆ ಕಾಂಗ್ರೆಸ್ ಪರವಾಗಿದೆ. ರಿಸರ್ವೇಷನ್ ಅವರು ವಿರೋಧ ಮಾಡಿದ್ದಾರೆ, ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ. ಎಲ್ಲಿವರೆಗೆ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಸಮಾನತೆಗೆ ಬರಲಿಕ್ಕೆ ಸಾಧ್ಯ ಆಗೋದಿಲ್ವೋ ಅಲ್ಲಿವರೆಗೆ ಇದು ಇರಬೇಕು ಅಂತಂದ್ರೆ ಕಾಂಗ್ರೆಸ್ಸಿನ ನಿಲುವಾದ ಆಮೇಲೆ ಅದು ಕಾನ್ಸ್ಟಿಟ್ಯೂಷನಲ್ಲಿದೆ. ನೆಕ್ಸ್ಟ್, ಇದನ್ನು ನಾನು ಸುಮ್ಮನೆ ಹೇಳ್ತೀನಿ, ಅವ್ರು ಯಾವ ರೀತಿ ಈ ಪಕ್ಷದ ಸಂಘಟನೆಯನ್ನು ಬೆಳೆಸಬೇಕು ಅಂತ ಯೋಚನೆ ಮಾಡಿದ್ದಾರೆ ಅಂದರೆ, ಇದರೊಳಗೆ 405ನಲ್ಲಿ ಒಂದು ಉದಾಹರಣೆ ಕೊಡ್ತಾರೆ ಅವರು ಚಿಂತನೆ ಗಂಗದಲ್ಲಿ. ನವಿಲು ಸಾಕುವಾಗ ನವಿಲು ಬರುತ್ತೆ ಮನೆ ಎದುರುಗಡೆ, ಸಾಹುಕಾರರ ಮನೆ ಎದುರುಗಡೆ ಕಾಳು ಹಾಕ್ತಾರೆ. ಅದು ನೋಡಿ ಖುಷಿ ಆಗುತ್ತೆ, ದಿವಸ ಬರಂಗೆ ಮಾಡ್ಬೇಕಂತ ಮತ್ತೆ ಕಾಳು ಹಾಕ್ತಾರೆ. ಅದಕ್ಕೆ ಸ್ವಲ್ಪ ಒಳ್ಳೆ ಕಾಳನ್ನು OPM ಸೇರಿಸ್ಕೊಡ್ತಾರೆ, ಬರೋಕ್ಕೆ ಶುರು ಆಗುತ್ತೆ. ಆ ನಂತರದಲ್ಲಿ ಇವರು ಅದನ್ನು ಹಾಕ್ದಿದ್ರು ಅದು ಬರುತ್ತೆ. ಅಂದರೆ ಸಂಘದ ಕಾರ್ಯಕರ್ತರಿಗೆ ನೀವು ಒಂದ್ಸರಿ ನಾವು ಅಭ್ಯಾಸ ಮಾಡಿಬಿಟ್ಬಿಟ್ರೆ ಅವ್ರು ಒಳಗೆ ಬರ್ತಾರೆ ಅಂತ ಹೇಳಿ. ಇದು ನಿಮಗೆ ಏನು ನೆನಪಾಗುತ್ತಾ ಅಂತ ನನಗೊಂದು ನೆನಪಾಯಿತು. ಏನಂದರೆ, ನಮ್ಮ ದೇಶದ ಪ್ರಧಾನಮಂತ್ರಿ ನವಿಲಿಗೆ ಕಾಳು ಹಾಕೋದನ್ನು ನಾವು ನೋಡಿದ್ದೀವಿ, ಟಿವಿನಲ್ಲಿ ನೋಡಿದ್ದೀವಿ, ಫೋಟೋದಲ್ಲಿ ನೋಡಿದ್ದೀವಿ, ನ್ಯಾಷನಲ್ ಜಿಯೋಗ್ರಫಿನ ಅದು ಪಬ್ಲಿಸಿಟಿ ಆಯಿತು. ಅಂದರೆ ಈ ದೇಶದ 140 ಕೋಟಿ ಜನರಿಗೆ ಕಾಳು ಹಾಕೋದನ್ನು ನಮ್ಮ ಪಾರ್ಟಿಗೆ ಬನ್ನಿ ನೀವು ಅಂತಕ್ಕಂಥದ್ದನ್ನು ತೋರಿಸೋದು. ಇದರ ಪ್ರಾಣಿಯನ್ನು, ನಮ್ಮ ರಾಷ್ಟ್ರೀಯ ಪಕ್ಷಿಯನ್ನು ಇದಕ್ಕೆ ಬಳಸ್ಕೊಳ್ತಕ್ಕಂಥದ್ದು. ಅದನ್ನು ಇದು ಆ ನವಿಲಿಗೆ ಕಾಳು ಹಾಕಿದ್ದು ಇದರೊಳಗೆ ಇರೋದನ್ನು ನೋಡ್ಕೊಂಡೇ ಮಾಡಿರೋ ಕೆಲಸ ಇದು. ಇದು ಒಂದು. ಇನ್ನೊಂದು, ನಾನು ಅಡ್ವೊಕೇಟಾಗೂ ಪ್ರಾಕ್ಟೀಸ್ ಮಾಡಿದ್ದೀನಿ, ಆದರೆ ಕೆಲವು ನಾನು ವಿದ್ವಾಂಸ ಅಲ್ಲ ಇಂಗ್ಲೀಷಲ್ಲಿ. ಒಂದು 355 ಪೇಜನ್ನು ತಾವು ಪೇಜ್ ನಂಬರ್ 355ನಲ್ಲಿ ಏನಿದೆ 355? ಹಾಂ, ಸೊ ಇದೊಂದು ಆಶ್ಚರ್ಯಕರವಾಗಿರ್ತಕ್ಕಂಥ ಇದು. ಅದನ್ನು ಪ್ರಿಂಟ್ ಮಾಡಿ ಹೊರಗೆ ತರಬೇಕು, ತಾವು ಈ ಸಮಾಜಕ್ಕೆ ತಿಳಿಸ್ಬೇಕು ಅನ್ನೋದು ನನ್ನ ವಿನಂತಿ. ಪೇಜ್ ನಂಬರ್ ಚಿಂತನಗಂಗದು ಇಂಗ್ಲೀಷ್ ವರ್ಷನ್ ಅದು ಪೇಜ್ ನಂಬರ್ 355ನಲ್ಲಿ ಒಂದು ಇದನ್ನು ಸ್ವಲ್ಪ ಓದ್ಬಿಡ್ತೀನಿ. There is a another instance of Uttar Pradesh which is more revealing. The papers had flashed that Harijan community had been attacked and their houses burnt by the caste Hindus. ಪೇಪರಲ್ಲಿ ಬಂದಿದೆ, ಹಿಂದೂ ಕ್ಯಾಸ್ಟಿಗೆ ಸೇರಿರ್ತಕ್ಕ ಹರಿಜನರ ಮನೆಗಳಿಗೆ ಹೊಡೆದಿದ್ದಾರೆ, ಸುಟ್ಟಾಕಿದ್ದಾರೆ, ಹೊಡೆದಿದ್ದಾರೆ ಅಂತ. ಇವರು ಒಂದು ಎನ್ಕ್ವೈರಿ ಮಾಡಿದ್ದಾರೆ. But on enquiry it was found that the village was inhabited only by Harijans and Muslims, not a single family of caste Hindus. ಇದು ಏನು ಅರ್ಥ ಕೊಡುತ್ತೆ ಅಂದರೆ ಹರಿಜನ್ಸು ಹಿಂದೂಗಳಲ್ಲ ಅಂತಕ್ಕಂಥ ಅರ್ಥನ ನಾನು ಅರ್ಥ ಮಾಡ್ಕೊಂಡೆ ಇದರೊಳಗೆ. ಅಂದರೆ ಹೇಗೆ ಮೊದಲು ಶ್ರೇಣೀಕೃತ ಸಮಾಜದ ವ್ಯವಸ್ಥೆಯೊಳಗೆ ಶರೀರದೊಳಗೆ ಬರಲ್ವೋ, ಇವರು ಹಿಂದೂ ಧರ್ಮದಲ್ಲೂ ತೆಗೆದು ಹೊರಗಡೆ ಇಟ್ಟಿದ್ದಾರೆ ಅಂತ. ಮತಾಂತರಕ್ಕೆ ತಲೆ ಬಿಸಿ ಯಾಕೆ ಮಾಡ್ಕೊತಾರೆ ಇವರು? ಮನೆ ಒಳಗೆ ಬಡೋದು ಬೇಡ ಅಂತಾರೆ, ನೀರು ಸೇದೋದು ಬೇಡ ಅಂತಾರೆ, ಕೆರೆ ನೀರಿಗೆ ಹೋಗೋದು ಬೇಡ ಅಂತ ಹೇಳ್ತಾರೆ. ಇಲ್ಲಿ ಇವ್ರು ಹೇಳ್ತಾರೆ ಅವರು ಹರಿಜನರು ಹಿಂದೂ ಕಮ್ಯುನಿಟಿಗೆ ಬರೋದಿಲ್ಲ, ಹಿಂದೂ ಧರ್ಮದೊಳಗೆ ಬರೋಲ್ಲ ಅಂತ ಹೇಳ್ತಾರೆ. See, they have to explain it. ನಮ್ಮ ವಿಜೇಂದ್ರ ಅವರು, ಅಶೋಕ್ ಅವರು ಇದನ್ನೆಲ್ಲ ಹೇಳಬೇಕಲ್ಲ. ಈಗ ಅದನ್ನು ಅವರು ಪ್ರತಿ ಸಾರಿ ಯಾರು ಕೇಳಿದ್ರೂ ಕೂಡ ನಾನು RSSಯಿಂದ ಬೆಳೆದು ಬಂದಿದ್ದು, ನಾನು RSSಯಿಂದ ಬೆಳೆದು ಅಂತಾರೆ. ಈಗ ಅವರೆಲ್ಲ ಕಡೆ ಫೋಟೋದಲ್ಲಿ, ಅವರೆಲ್ಲ ಫೋಟೋದಲ್ಲಿ ಇವರಿಬ್ಬರು ಫೋಟೋ ಇದೆ, ಅದಕ್ಕೆ ಹಾರ ಹಾಕಿದ್ದಾರೆ. ಗುರೂಜಿದು ಇದೆ, ಹೆಗ್ಡೆವರದ್ದು ಇದೆ, ಎಲ್ಲ ಕಡೆ. ನಾಗ್ಪುರದಲ್ಲೂ ಅಷ್ಟೇ, ಇವರಿಬ್ಬರದ್ದು ಕೂಡ ಫೋಟೋ ಇದೆ, ಅವ್ರದ್ದು ಗಾಂಧೀಜಿ ಫೋಟೋ ಇಲ್ಲ, ಇವ್ರದ್ದಿದೆ. ಇದು ನನಗೆ ಅನಿಸ್ತಕ್ಕಂಥದ್ದು, ಈ ವಿಚಾರಧಾರೆ ಏನಿದೆ, ನಾವು ಇದನ್ನು ವಿರೋಧ ಮಾಡ್ತಾ ಇದ್ದೀವಿ, ಈ ವಿಚಾರಧಾರೆಯನ್ನು ವಿರೋಧ ಮಾಡ್ತೀವಿ. ದೇಶದ ಜನರಿಗೆ ಸತ್ಯ ಹೇಳ್ಕೊಂಡು ಹೋಗಿ, ಸುಳ್ಳು ಯಾಕೆ ಹೇಳ್ತೀರಾ? ಈಗ ನಾನು ಇದು ಒಂದು, ಇದರೊಳಗೆ 530 ಪುಟ ಉಂಟು.
ಆಲ್ಮೋಸ್ಟ್ the approximate ಒಂದು 5. ಎಲ್ಲಾದರೂ ಒಂದು ಸೆಂಟೆನ್ಸ್ ಹಿಂದೂ ಎಲ್ಲ ಒಂದೇ ಅಂತ ರಸ್ತೆಯಲ್ಲಿ ಕೂಗ್ತಾರಲ್ಲ, ಅದಕ್ಕೊಂದು ಕಾರ್ಯಕ್ರಮನ ಇದರೊಳಗೆ ಇದೆಯಾ? ಎರಡರೊಳಗೂ ಇಲ್ಲ. ಇದು ಓಲ್ಡ್ ಎಡಿಷನ್, ಇದು ಚಿಂತನಗಂಗಾದು ಓಲ್ಡ್ ಎಡಿಷನ್ನು, ಇದು ಕೃತಿ ಸಂಘ ರೂಪದರ್ಶನ ಅವ್ರದ್ದೇ ಪುಸ್ತಕ. ಇದು ಕೂಡ ಹೆಚ್ಚು ಕಡಿಮೆ ನಾನು 80ನೇ ಇಸ್ವಿಲಿ ನಾನು ತಗೊಂಡಿರ್ತಕ್ಕಂಥದ್ದು. ಇದರೊಳಗೆ ಹಿಂದೂ ಸಮಾಜದ ಸಮಾನತೆಗೆ, ಏಕತೆಗೆ, ಅಸಮಾನತೆಯನ್ನು ತೆಗೆದುಹಾಕೋದಕ್ಕೆ ಒಂದು ಸೆಂಟೆನ್ಸ್ ಕೃತಿ ಸಂಘ ರೂಪದರ್ಶನದಲ್ಲಾಗಲಿ, ಬಂಚ್ ಆಫ್ ಥಾಟ್ಸಲ್ಲಾಗಲಿ ಅವರ 3 ವಾಲ್ಯೂಮ್ ಇದೆ, ಒಂದು ಸೆಂಟೆನ್ಸ್ ಎಲ್ಲೂ ಇಲ್ಲ. ಕಾಂಗ್ರೆಸ್, ಅಂಬೇಡ್ಕರ್, ಸೋಷಲಿಸ್ಟ್ ಪಾರ್ಟಿ ಎಲ್ಲರೂ ಕೂಡ ಇದ್ರ ಬಗ್ಗೆ ಪ್ರಯತ್ನ ಮಾಡಿದ್ದಾರೆ, ಒಂದು ಕಾರ್ಯಕ್ರಮ ಕೊಟ್ಟಿಲ್ಲ ಇಲ್ಲಿವರೆಗೆ. ಮತ್ತು ಆ ಪೂರಕವಾದ ಒಂದು ಸೆಂಟೆನ್ಸ್ ಕೂಡ ಇದರೊಳಗಿಲ್ಲ. ಮತ್ತು ಇದನ್ನು ಪ್ರತಿಪಾದನೆ ಮಾಡ್ತಕ್ಕಂಥವ್ರನ್ನ ಸ್ವೀಕರಿಸ್ಬೇಕಾ ಅಂತಕ್ಕಂಥದ್ದು ನಂದೇನಂದರೆ, ಕಾನ್ಸ್ಟಿಟ್ಯೂಷನಿಗೆ ಇವರು ವಿರುದ್ಧ ಇದ್ದಾರೆ, ದೇಶದ ಜನರಿಗೆ ಸುಳ್ಳು ಹೇಳ್ತಾರೆ, ಅದೇ ಕಾಳು ಹಾಕ್ತಾ ಇದ್ದಾರೆ, ನಾವು ಇದ್ರ ಪರ ಇಲ್ಲ ಅಂತ ಹೇಳಿ. ನಾನು ಹೇಳಿದ್ರೆ ಏನು ಸತ್ಯ ಇದೆ ಅದನ್ನು ನೇರವಾಗಿ ಹೇಳಿ, ಇಲ್ಲ ಇದನ್ನು ಎಕ್ಸೆಪ್ಟ್ ಮಾಡ್ಕೋಬೇಕು, ಇಲ್ಲ ಕಾನ್ಸ್ಟಿಟ್ಯೂಷನ್ ಎಕ್ಸೆಪ್ಟ್ ಮಾಡ್ಕೋಬೇಕು. ಇದನ್ನು ಎಕ್ಸೆಪ್ಟ್ ವಿರೋಧ ಮಾಡಲಿ. ಈಗ ಈ ವಿಚಾರಧಾರೆನ ಎಲ್ಲದನ್ನು ನಾನು ವಿರೋಧ ಮಾಡ್ತೀನಿ ಅಂತ ಹೇಳೋದಲ್ಲ. ಇದರೊಳಗಿರೋ ಕಂಟೆಂಟ್ಸ್ ಸಂವಿಧಾನಕ್ಕೆ ವಿರುದ್ಧವಾದ ಯಾವುದಿದೆ ಅದೆಲ್ಲದನ್ನು ಕೂಡ ನಾವು ವಿರೋಧ ಮಾಡ್ತೀವಿ. ಸಂವಿಧಾನದ ವಿರುದ್ಧವಾಗಿರ್ತಕ್ಕಂಥ ವಿಷಯಗಳನ್ನು ವಿರೋಧ ಮಾಡ್ತೀವಿ. ನಿಮ್ದೇನಾದ್ರು ಪ್ರಶ್ನೆ ಇದ್ದರೆ.